ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ದೇವರು ನಿಮಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ನೀವು ಅಂದ್ಕೊಂಡಿರೋದೆಲ್ಲ ಹೆಚ್ಚಾಗಿ ನೆರವೇರಲಿ. ಈ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಸೂರಿದು ಹಾಗೂ ನಮ್ಮ ಪಾಪದು ಬರ್ಡೇ ಇದೆ. ಸೊ ಹಾಗಾಗಿ ಈ ವ್ಲಾಗ್ ಬಂದು ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ನಾನು ಬೆಳಗಿಂದ ಏನೇನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ನಾನು ಒಬ್ಬಳೇ ಇರೋದ್ರಿಂದ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ನನಗೆ ಆದಷ್ಟು ನಾನು ಎಲ್ಲೆಲ್ಲಿ ನನಗೆ ಟೈಮ್ ಸಿಗುತ್ತೋ ಅಲ್ಲಲ್ಲಿ ನಾನು ಕ್ಯಾಪ್ಚರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಈ ಕೊನೆಯವರೆಗೂ ಈ ವಿಡಿಯೋ ನೋಡಿ. ಬನ್ನಿ, ಹಾಗಾದರೆ ಸ್ಟಾರ್ಟ್ ಮಾಡೋಣ. ಇವಾಗ ಬಂದು ಒಂದು 7:30 8 ಗಂಟೆ ಆಗಿದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಜ ಏನೇನೋ ಮಾತಾಡಬೇಕು ಅಂತ ಬರ್ತೀನಿ, ಆದರೆ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಎಲ್ಲನೂ ಮರ್ತೋಗ್ಬಿಡ್ತೀನಿ, ಏನೂ ನೆನಪೇ ಆಗೋದಿಲ್ಲ. ಬನ್ನಿ, ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಎದ್ವಿ, ಆಗಲೇ ಒಂದು 8, 8:30 ಆಗಿದೆ. ಯಾಕಪ್ಪ ಅಂತಂದರೆ ನೈಟು ಪ್ರೇಯರ್ಗೆ ಹೋಗಿದ್ವಿ, 2 ಗಂಟೆವರೆಗೂ ಪ್ರೇಯರ್ ಇತ್ತು. ಸೊ ಹಾಗಾಗಿ ಬಂದು ಮಲ್ಕೊಂಡ್ವಿ, ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ. ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಎದ್ದೊಳಕ್ಕಿಂತ ಮುಂಚೆನೇ ಎಲ್ಲ ನಮ್ಮ ಅತ್ತೆ ರೆಡಿ ಮಾಡ್ಕೋತಾ ಇದ್ದರು. ಬನ್ನಿ, ನಾವು ಬರ್ಡೇಗೆ ಏನೇನು ಮಾಡ್ತೀವಿ ಅಂದರೆ ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ ಈ ವರ್ಷ. ಸೂರಿ ಬೆಳಗ್ಗೆನೇ ಎಲ್ಲೋ ಹೋಗಿದ್ರು, ಇವಾಗ ಬಂದರು. ಬನ್ನಿ, ಬರ್ಡೇ ಬಾಯ್ನ ಮಾತಾಡ್ಸೋಣ. Happy birthday Suri, in one second.
Oh, thank you.
ಹೇಳು, ನಮ್ಮ ಸೂರಿಗೆ ನೀವೆಲ್ಲರೂ ಅಲ್ಲಿಂದನೇ ಆಶೀರ್ವಾದ ಮಾಡಿ, ಕಮೆಂಟ್ಸಲ್ಲೇ ಆಶೀರ್ವಾದ ಮಾಡಿ.
ಈಗ 18.5 ತುಂಬ 9.
ಮೊದಲನೇ ವರ್ಷದಲ್ಲೇ, ಹೊಸ ವರ್ಷದ ಟೈಮಲ್ಲಿ ಅದು ಮೊದಲನೇ ದಿನನೇ ಸುಳ್ಳು ಹೇಳ್ತಿದ್ದಾನೆ. ಇವಾಗ ಇವನ್ ಏಜ್ ಬಂದು 36 ವರ್ಷ. 30 ವರ್ಷ ಅಂಕಲ್ ಆಗಿದ್ದಾರೆ ಗಾಯಸ್.
ಯಾರನ್ನು 30 ವರ್ಷ ಅಂತ ಹಂಗೆ ಅಂದ್ಬಿಡ್ಲಿ ನೋಡೋಣ.
Happy birthday.
Thank you.
ಇವಾಗ ಎಲ್ಲೋಗೋಣ?
ಈ ಮಾರ್ಕೆಟ್ಗೆ ಹೋಗೋಣ, ಬಿರಿಯಾನಿ ಐಟಮ್ ತಗೊಂಬಂದ್ಬಿಡೋಣ.
ಬನ್ನಿ, ಮಾರ್ಕೆಟಲ್ಲಿ ಸಿಗ್ತೀನಿ. ಇವಾಗ ಮಾರ್ಕೆಟ್ಗೆ ಹೋಗ್ತಾ ಇದೀವಿ. ಚಿಕನ್ ಫೋನಲ್ಲೇ ಆರ್ಡ್ರ್ ಕೊಟ್ಟಿದ್ದೀವಿ. ನಾವು ರೆಗ್ಯುಲರ್ ತಗೊಳ್ಳೋ ಅಂಗಡಿಗೇನೆ ಹೇಳಿದ್ದೀವಿ, ಚೆನ್ನಾಗಿ ಕೊಡ್ತಾರೆ. ಇವಾಗ ಮಾರ್ಕೆಟ್ಗೆ ಹೋಗ್ತಿದ್ದೀವಿ, ಬನ್ನಿ ಮಾರ್ಕೆಟ್ಗೆ ಹೋಗ್ತಾ.
ನೀ ತಂದ ಕಾಣಿಕೆಯು ಒಂದು ಬದಲ.
ಒಂದು 50 ಜನಕ್ಕೆ ತಗೋ. ನಿನ್ ಲಾಗ್ ಮಾಡ್ತಾರೋದು ನಂದ, ನಿಂದ ನಂದ?
ನಂದು.
ಹಾಂ, ಮತ್ತು ನೀನೇ ಇರ್ತೀಯ ಜಾಸ್ತಿ.
ನಿಂದು.
ಮಾರ್ಕೆಟಿಗೆ ತರಕಾರಿ ತಗೊಳ್ಳೋಣ ಅಂತ ಬಂದರೆ ಇಲ್ಲೆಲ್ಲ ಪ್ರಸಾದ ಕೊಡ್ತಾರೆ ಅಂತ ಗಾಡಿ ನಿಲ್ಲಿಸ್ತಾನೆ, ತೋರಿಸ್ತೀನಿ ತಡೀರಿ. ಎಲ್ಲೋಗಿದೆ ಸರಿ
ಪ್ರಸಾದ
ನೋಡಿ.
ಇದ್ರಲ್ಲಿರೋ ಮಜಾ
ಹಾಂ.
ಅದ್ರಲ್ಲೂ ಇಲ್ಲ.
ಚೆನ್ನಾಗೈತೆ ಟೇಸ್ಟು? ನನಗೂ ಇಷ್ಟ. ನಾನೇ ಗಾಡಿ ನಿಲ್ಲಿಸಿದ್ದು, ಪಾಪ ಅವನ ಮೇಲೆ ಹೇಳ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಚೆನ್ನಾಗಿತ್ತು ಟೇಸ್ಟು. ಚೆನ್ನಾಗಿ ಸಾಕು. ಸೂರಿ ಎಲ್ಲ ಈರುಳ್ಳಿ ಎಲ್ಲ ಹಚ್ಚಿ ಕೊಡ್ತಾವನೆ. ಇಲ್ಲೆಲ್ಲ ಕಬಾಬಿ ಕಲಸಿ ಇಟ್ಕೋಬೇಕು ಅಂತ ಇಟ್ಟಿದ್ದೀನಿ. ಹಚ್ಚುತ್ತಾ ಇದ್ದೀನಿ. ಈಗೆಲ್ಲ ಕಬಾಬಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಕಬಾಬ್ ಕಲಿಸ್ಕೋಬೇಕು. ಇವಾಗ ಕಲಸಿಕೊಂಡು ಒಂದು 2-3 ಅವರು ಮ್ಯಾರಿನೇಟ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಕಿರ್ಚಾಡ್ಬೇಡ.
ಕಣ್ಣೆಲ್ಲ ಈರುಳ್ಳಿ ಹಚ್ಬಿಟ್ಟು, ಎಲ್ಲ ಈರುಳ್ಳಿ ಹಚ್ಚಿ ಕಣ್ಣು ನೋಡ್ರಿ. ಕಬಾಬಿಗೆ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಬಿಡ್ತೀನಿ. 8 ಕೆಜಿ ಕಬಾಬ್ ಮಾಡ್ತಾ ಇದ್ದೀನಿ. ಕಲಸಿಕ್ಕೊಂಬಿಡ್ತೀನಿ ಟೇಸ್ಟು. ಯಾಕಂದ್ರೆ ಇವಾಗ ಮಧ್ಯಾಹ್ನ 1 ಗಂಟೆ ಆಗೈತೆ. ಇವಾಗಲೇ ಕಲಸಿಕೊಂಬಿಟ್ರೆ ಸಂಜೆ ಅಷ್ಟೊತ್ತಿಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈಗ ನೆಕ್ಸ್ಟು ಕಬಾಬ್ ಪೌಡ್ರು. ಕಬಾಬ್ ಮಾಡೋಕ್ಕೆ ಬರುತ್ತಲ್ವ, ಹಂಗಾಗಿ ಏನು ಹೇಳಲ್ಲ. ಕಲಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ, ಹೆಂಗೆ ಮ್ಯಾರಿನೇಟ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಆಯಿತಾ. ಬೇಕು ನಿಮಗೆ ಕಬಾಬು ರೆಸಿಪಿ ಬೇಕು ಅಂತಂದರೆ ಕಮೆಂಟ್ಸ್ ಹಾಕಿ, ನಾನು ಮಾಡಿ ತೋರಿಸ್ತೀನಿ ಸಪ್ರೇಟು. ಇವಾಗ ಟೈಮ್ ಇಲ್ಲದೆ ಇರೋದ್ರಿಂದ ಬೇಗ ಬೇಗ ಮಾಡ್ಕೋತೀನಿ. ಕಲಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಹಿಂಗೆ ಕಲಸಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಒಂದು 3 ಅವರ್ಸ್ ಇಲ್ಲಾಂದರೆ ಒಂದು 4 ಅವರ್ಸು ಮ್ಯಾರಿನೇಟ್ ಆಗೋಕ್ಕೆ ಬಿಡ್ತೀನಿ. ಅದಾದಮೇಲೆ ಕಬಾಬ್ ಹೇಗೆ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ಆಯಿತಾ.
ನಂಗೆ ನಾನು ಬರ್ತಿದ್ದೆ.
ಮೊದಲೇ ಟೊಮೆಟೊ ಹಣ್ಣು ಕೊಯ್ತಾ ಇದ್ದೀನಿ.
ಯಾರಿಗೆ?
Happy birthday biryani.
ಅಪ್ಪಿ ಬರ್ಬೇಕಾ?
ಹ್ಞೂ, ನಿನಗೆ.
ಯಾಕೆ ಪಪ್ಪ?
ಬಿರಿಯಾನಿಗೆ, ಬಿರಿಯಾನಿ ಮಾಡೋಕ್ಕೆ.
ಇದೆಲ್ಲ ಹಚ್ಚಿಟ್ಟವನೆ. ಟೊಮಾಟೊ ಹಣ್ಣಿನ ಹಚ್ತಾ ಇದ್ದಾನೆ. ಇವಾಗ ಕೆಲಸ ಎಲ್ಲ ಮುಗೀತು, ಹಚ್ಕೊಂಡಿದ್ದೆಲ್ಲ ಆಯಿತು. ಸೂರಿನೇ ಈರುಳ್ಳಿ ಎಲ್ಲ ಹಚ್ಕೊಟ್ಟ, ಅಡುಗೆಗೆ ಏನೇನು ಬೇಕೋ ಎಲ್ಲ ಹಚ್ಕೊಟ್ಟ. ನಮ್ಮ ಅತ್ತೆ ಪಾತ್ರೆ ತೊಳ್ಕೊತಿದ್ದಾರೆ. ನಾನು ಕಸ ಎಲ್ಲ ಗುಡಿಸಿದ್ದೀನಿ, ಬಂದು ನೆಲ ಒರೆಸ್ಬೇಕು. ಇವಾಗ ಸ್ನಾನಕ್ಕೆ ಹೊರಟಿದ್ದೀನಿ. ಅಡುಗೆ ಮಾಡ್ತೀನಿ. ಅಡುಗೆ ಮಾಡಬೇಕಾದ್ರೆ ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲ. ನೋಡೋಣ, ಅಡುಗೆ ನಾನೇ ಮಾಡ್ತೀನಿ. ಇವತ್ತು ನಾನೇ ಅಡುಗೆ ಮಾಡ್ತಿದ್ದೀನಿ. ಯಾರನ್ನೂ ಭಟ್ರುಗಳನ್ನ ಕರೆಸ್ತಾ ಇಲ್ಲ, ನಾನೇ ಅಡುಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದು 15 ಕೆಜಿ ಅಡುಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ನಮ್ಮಮ್ಮನೂ ಕೆಲ್ಸಕ್ಕೆ ಹೋಗಿದ್ದಾರೆ. ಅಮ್ಮನೂ ಇವಾಗ ಔಟ್ ಫಾಲ್ಸ್ ತೊಗೊಂಡು ಬರ್ತೀನಿ ಅಂತ ಹೇಳೈತೆ. ಈಗ ನಾನು ನಮ್ಮ ಅತ್ತೆ ಸೇರಿಕೊಂಡು ಅಡುಗೆ ಮಾಡ್ತೀವಿ. ತೋರಿಸ್ತೀನಿ ಯಾವಾಗ. ಸೂರಿ ಇವಾಗ ಎಲ್ಲೋ. ಇವಾಗ ಸ್ನಾನ ಮುಗಿಸ್ಕೊಂಡು ನಮ್ಮ ಅಮ್ಮನ ಮನೆ ಹತ್ರ ಹೋಗ್ತಾ ಇದ್ದೀನಿ. ಡೆಕೋರೇಷನ್ ಅವ್ರು ಬಂದಿದ್ದಾರಂತೆ. ಸೊ ಮನೆ ತೋರ್ಸೋಕೆ ಹೋಗ್ತಿದ್ದೀನಿ. ಲೊಕೇಶನ್ ಅವ್ರಿಗೆ ಗೊತ್ತಾಗ್ತಿಲ್ವಂತೆ, ಹೋಗ್ತಾ ಇದ್ದೀನಿ.
ನಾನು ರೆಗ್ಯುಲರಾಗಿ ಮಾಡಿಸೋದು ಸಂಜು ಇವೆಂಟ್ಸ್ ಅಂತ. ಆ ಡೆಕೋರೇಷನ್ ಆದಮೇಲೆಲ್ಲ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ತೋರಿಸ್ತೀನಿ ಬನ್ನಿ ಯಾರು ಅಂತ.
ಸಿಗಲ್ಲ.
ಇವರೇ ಸಂಜು ಇವೆಂಟ್ಸ್ ಟೀಮ್ ಅವರು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನೋಡಿ. ಫೈನಲಿ ಈ ಥರ ಬಂದಿದೆ, ತುಂಬ ಖುಷಿ ಆಯಿತು. ಈಗ ಅಡುಗೆ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಿದ್ದೀವಿ. ಬನ್ನಿ ಬಿರಿಯಾನಿ ಮಾಡೋಣ. ಎಲ್ಲ ಆದಮೇಲೆ ತೋರಿಸ್ತೀನಿ, ಯಾಕಂದರೆ ಎಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ತಡಿ, ಎಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಆದಮೇಲೆ ಸ್ವಲ್ಪ ತೋರಿಸ್ತೀನಿ ಆಯಿತಾ.
ಇಲ್ಲೇ ಇದ್ದಿದ್ದರಿಂದ ವೀಡಿಯೋ ಅಷ್ಟೊಂದು ಮಾಡ್ಕೊಳಕ್ಕಾಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. 15 kg ಮಾಡೋಣ ಬಿರಿಯಾನಿ ಅಂದ್ಬಿಟ್ಟು 20 kg biryani ಮಾಡಿದೆ. ಸೀರಿಯಸ್ಲಿ ಅದನ್ನು ತಿರುಗ್ಸೋಕ್ಕೂ ಆಗ್ತಿರ್ಲಿಲ್ಲ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟು ಜನಕ್ಕೆ ಅಡುಗೆ ಮಾಡಿರೋದು. ಪ್ರೌಡ್ ಫೀಲ್ ಆಗ್ತಿದೆ, ತುಂಬಾ ಖುಷಿ ಆಯಿತು. ಬರ್ತ್ಡೇ ಬಾಯ್ ಅಲ್ವಾ, ಸ್ವಲ್ಪ ಟಚಪ್ ಮಾಡೋಣ ಅಂದ್ಬಿಟ್ಟು ಕನ್ಸೀಲರ್ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಪೌಡ್ರ್ ಹಾಕ್ತಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ದಾನೆ.
ಈ ಸಲ ನಾವು ನಮ್ಮನೇಲಿ ಬರ್ತಡೇ ಮಾಡಿಲ್ಲ, ನಮ್ಮಮ್ಮವ್ರ ಮನೆ ಹತ್ರ ಬರ್ತಡೇ ಮಾಡಿದ್ವಿ. ಯಾಕಪ್ಪ ಅಂತಂದರೆ ನಮ್ಮಮ್ಮವರು ಮನೆ ಚೇಂಜ್ ಮಾಡಿದ್ರು. ಆವತ್ತೇ ಹಾಲು ಉಕ್ಸೋದ್ರಿಂದ ನಾವು ಅಲ್ಲೇ ಬರ್ಡೇನ ಸೆಲೆಬ್ರೇಷನ್ ಮಾಡಿದ್ವಿ.
ಹಾಯ್ ಫ್ರೆಂಡ್ಸ್.
ನಮ್ಮ ಸೊಸೆ ಎಲ್ಲರನ್ನೂ welcome ಮಾಡ್ತಿದ್ಲು. ನಾನು ವೀಡಿಯೋ ಮಾಡೋದನ್ನ ನೋಡ್ತಾನೇ ಇದ್ಲು. ಬನ್ನಿ ಫ್ರೆಂಡ್ಸ್, ಬರ್ತಡೇನ ಸ್ಟಾರ್ಟ್ ಮಾಡೋಣ. ನನ್ನ ಮಗಳಂತೂ ತುಂಬಾ ಮುದ್ದಾಗಿ ಕಾಣ್ತಾಯಿದ್ಲು. ಅವರಿಬ್ಬರು ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು.
ನಿನ್ ಫೇಸ್ ಕವರ್ ಆಗ್ತಾ ಇಲ್ಲ ಚಂದು. ಏನ್ ಮಾಡ್ತಿಲ್ಲ ಕಣೆ ನಾನು.
ಹಾಂ, ಓನಲ್ಲ ಓನು.
ಬಾಯ್.
ಅದಕ್ಕೆ ನಾವು ಕೋಲ್ಡ್ ಫೈರ್ ತರಿಸ್ಲಿಲ್ಲ, ಬ್ಲಾಸ್ಟ್ ಆಗ್ತೈತಂತೆ.
ಇವರು ಸೂರಿ ಫ್ರೆಂಡ್ಸು, ಇವರು ಸಹ ಕೇಕ್ ತೊಗೊಂಬಂದಿದ್ರು. ಹಾಗಾಗಿ ಇದನ್ನು ಸಹ ಕೇಕ್ ಕಟ್ಟಿಂಗ್ ಮಾಡಿಸ್ತಾ ಇದ್ದೀವಿ.
ಏನಂತ ಗೆಸ್ ಮಾಡಿ, ಗೆಸ್ ಮಾಡಿ.
ಏನಂತ ಗೆಸ್ ಮಾಡು.
ಇದು
ಫೋಟೋ ಫ್ರೇಮ್.
ಇಟ್ಕೋತೀನಿ, ಓಪನ್ ಮಾಡು.
ಓಪನ್ ಮಾಡ್ರಿ ಈಗ.
ಚಂದನ ಹತ್ರ ಒಂದು.
ಗೆಸ್ ಮಾಡಿ ಅಣ್ಣ.
ಇನ್ನೇನ್ ಫೋಟೋ ಫ್ರೇಮ್ ತೂಕ ಗೊತ್ತಾಗಲ್ಲ.
ಇದು ಸೀಕ್ರೆಟ್, ಆಮೇಲೆ ಹೇಳ್ತೀನಿ.
ಅಲ್ಲ ಹಂಗ, ಅಲ್ಲ ಹಂಗ ಆ ಥರ ಹೇಳ್ಬಾರ್ದು, ಗೊತ್ತಿಲ್ಲ ಅಂತ ಹೇಳ್ಬೇಕು ನೀನು.
ಏ, ಗೊತ್ತಿಲ್ಲ ಗೊತ್ತಿಲ್ಲ.
ಹಂಗೆ ಹೇಳ್ಬೇಕು, ಗೊತ್ತಿದ್ರೆ ಗೊತ್ತಿಲ್ಲ ಅಂತ ಹೇಳ್ಬೇಕು.
ಏ, ಏನೋ ತೊಂದೋಳೆ ಬಾಕ್ಸಾಗ ಅದಕ್ಕೆ ಚಿನ್ನ.
ಅರ್ಧಕ್ಕೆ
ಚಿನ್ನ ಕೊಡಕ್ ನಂಗೆ ಕೆಲ್ಸಕ್ಕೆ ಹೋಗ್ತಿಲ್ವಲ್ಲ.
ಚಿನ್ನದಾಗ ಎಲ್ಲೋ ಫ್ರೇಮ್ ಮಾಡ್ಸಿರ್ಬೋದು ಅನ್ಕೊಂತೀನಿ.
ಚಿನ್ನದಲ್ಲ, ಚಿನ್ನಕ್ಕಿಂತ ಜಾಸ್ತಿ ಕಾಸ್ಟ್ಲಿ.
ಓ.
ನಂಗ್ ತುಂಬಾ ಕ್ಯೂರಿಯಾಸಿಟಿ ಆಗ್ತಾ ಇದೆ.
ಚಪ್ಪಲಿ ಹೊಡಿಬೇಕಾಯ್ತಾ?
ಹಾ, ಆಯ್ತಾಯ್ತು.
ಎಲ್ಲ ಚಪ್ಪಲಿ ಹೊಡಿಬೇಕಾಯ್ತು.
ಏ ಇಲ್ಲ.
ಯಾರು ಗೆಸ್ ಮಾಡಿದ್ರು?
ಅವ್ ಮೊನ್ನೆ ಫೋಟೋ ಶೂಟ್ ಇರ್ಬೋದು.
ಟನ್ ಟಡನ್, ಟನ್ ಟಡನ್.
ಯೂಟ್ಯೂಬಿಗೆ ಒಂದ್ ಕಂಟೆಂಟ್ ಸಿಕ್ತು.
ತಡಿ, ಇದು ಓಪನ್ ಮಾಡಿಲ್ಲ.
ಇದು ಬೇಡ ಒಂದು.
ಎಲ್ಲಿ ಆ ಕಡೆ ಹೋಗು ನೀನು.
ನಾನು ಇದು ಇಟ್ಕೋತೀನಿ ನಿನ್ನ.
ಖುಷಿ ಹುಷಾರಪ್ಪ.
ಏಯ್, ತಿನ್ಬೇಡ ಜಾಸ್ತಿ.
ಓ ಜಿಜು.
ಇದು ಒಂದು ಸೆಕೆಂಡ್ ಫೋಟೋ ಚೆನ್ನಾಯ್ತಾ?
ಅಲ್ಲ, ಅಣ್ಣನ್ ಗಿಫ್ಟ್ ಕೊಡ್ಬೇಕು ತಾನೇ ನೀನ್?
ಇಲ್ಲ, ನೋಡ್ ನೋಡ್.
ಓ, ಸೂಪರ್.
ಯಾರು ಇವರು? ಏನಾಯ್ತು?
ಹಾ.
ಇದು ಕಣಪ್ಪ ಏಂಜಲ್.
ಚೆನ್ನಾಯ್ತಾ?
ಆಯ್, ಸೂಪರ್.
ಇಷ್ಟ ಆಯ್ತಾ ಸುದಿ?
ಮಾಡ್ಕೊಬ.
ಅಣ್ಣ, ನಾನೇ ಅಲ್ಲ. ಇಲ್ಲ ತನು ರೂಪಕ್ಕೆ ಎಲ್ಲಿ? ಬಂಗಾರ ಬಸಣಿ ಒಂದು ಬಂದಿಲ್ಲ ನೋಡು. ಯಾಕೆ ಬಸಣಿ ಬಂದಿಲ್ಲ? ಹಾಂ.
ಫೋನಲ್ಲಿ ವಿಶ್ ಮಾಡಿರೋ ಪ್ರತಿಯೊಬ್ಬರಿಗೂ ನಾನು ವೀಡಿಯೋದಲ್ಲಿ ತುಂಬ thanks ಅಂತ ಹೇಳ್ತೀನಿ. ಯಾಕೆಂದರೆ ನಿಮ್ಮ ಟೈಮ್ ಕೊಟ್ಟು ಅವ್ರಿಗೆ ವಿಶ್ ಮಾಡಿದ್ದೀರಾ.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಸದಾ ಹೀಗೆ ಇರಲಿ. ಹಾಗೂ ನಮ್ಮ ಬರ್ತಡೇಗೆ ಬಂದಿದ್ದವ್ರಿಗೂ ಕೂಡ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಇನ್ಮೇಲೆ ಹೊಸ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. Thank you.